ಹೊಡೀರಿ ಶಾವ್ಗ್ಯಾಗ ಮಜಿ. ಇನ್ನ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ. ಹಂಗೆ ಬಾಜುಕಿನ ಗಂಟೆ ಬಟನ್ ಹೊಡೆದ ಬಿಟ್ರಿ. ಅವನವನು ಇವರೆಲ್ಲರೂ ದೊಡ್ಡ ಲಾಂಗ್ ಹಿಡ್ಕೊಂಬಂದಾರ, ಏನಾಕೈತಿ ಜಲ್ದಿ ಜಲ್ದಿ ನೋಡೋಣ ಬರ್ರಿ.
ಲೇ ಹೆಡ್ ಅಭಿಷೇಕ, ಅವ ಯಾವಲೇ ಯಾವಲೇ ಪಿಚ್ ರೆಡಿ ಮಾಡಿದವ? ಅವನ ನಂಬರ್ ಕೂಡ ನೀ ಸಾಕು. ಇವತ್ತು ಅವ್ನ ಹೆಣ ಹೊರ್ತನ ಆಗಿದ್ದ. ಯಪ್ಪು, ಜಸ್ಟ್ ಮಿಸ್ ಮಾರ್ರೆ, ರೆಕಾರ್ಡ್ ಮಿಸ್ ಆತು ನಂದು, ಬದುಕಿದೆ. ಎಲ್ಲಿಕಂದ್ರ ಜೋಪ್ರಾ ರೆಕಾರ್ಡ್ ನನಗೆ ಬಂದಿರೋದು ಮಾರ್ರೆ. ಏನ್ ಮನುಷ್ಯರ ಇದ್ರು ಏನ್ ಜನ ಗಿನ ಇದ್ರು, ಇಂಥ ಪಿಚ್ ಯಾವ ರೆಡಿ ಮಾಡಿಸ್ತಾನ ನೋ ಮಕ್ಕಳ? ಆ ನೀವು ಬ್ಯಾಟಿಂಗ್ ಆಡ್ಬೇಕಂತ ಬಾಲರ್ಗಳನ್ನ ಸರ್ವನಾಶ ಮಾಡಾತ್ರಲ್ಲ ಮಕ್ಕಳ. ನಿಮ್ಮಂಥವ್ರನ್ನ ಎಲ್ಲಿ ಸಾಯಿಡ್ಬೇಕು ಗೊತ್ತಾಗೋದು ನನಗೆ ಏನಾದರೂ. ಅವ ಪಿಚ್ ರೆಡಿ ಮಾಡಿದ ನಂಬರ್ ಕೊಟ್ಟಿ ಬದುಕ್ತಿ, ಎಲ್ಲಿ ಕಪಾರ ಗುಂಡು ನಿಮ್ಮಿಬ್ಬರಿಗೆ ಹಾರ್ತಾವ ನೋಡು ಮತ್ತೆ ಹೇಳತ್ತೀನಿ.
ಅಯ್ಯೋ.
ರೀ ಅಣ್ಣಾರ, ನೀವು ಯಾಕೆ ಎರಡು ಗುಂಡು ವೇಸ್ಟ್ ಮಾಡ್ತೀರಿ? ನಾನು ಹೇಳ್ರಿ ಅವನು, ನನಗೆ ಹೇಳ್ರಿ. ಎಷ್ಟು ಉದ್ದಲ್ಲ ಹಂಗೆ ತಂದೇನೆ ಅವನು. ಕಚ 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 ಕಡದ ಕೆಟ್ಟ ನಾಯಿಗೆ ಹಾಕಿ ಬಿಡ್ತೀನಿ. ಏನ್ ತಿದಾರ ಅವ್ರು ಬಾಲರ್ಗಳಂದ್ರೆ? ಆ ಮುಂದೆ ಅವನು ಬಾಲಿಂಗ್ ಮಾಡಕ್ಕೆ ಒಪ್ಕೊಳ್ಳೋದಿಲ್ಲ ನೋಡು, ಆ ನಮೂನಿ ಹೊಡೆ ಹಾಕ್ತಾರ. ಅದು ಏನು ಲಾಸ್ಟ್ ಓವರಿಗೆ ಹೋಗಿ ಚೇಂಜ್ ಮಾಡ್ಯಾರ, ಓಕೆಪ್ಪ. ಯಾವನು ಇನ್ನೂ ಎರಡು ಮೂರು ಓವರ್ ಉಳಿಸ್ಕೊಟ್ರೆ ನಮಗೆ ಚೇಂಜ್ ಮಾಡೋದು ಬಿಟ್ಟು ಈ ನನ್ನ ಮಗ ಅಭಿಷೇಕ ಅವನವನು ಏನ ನನ್ನ ಮಗನಿಗೆ ದೇವ್ಗೆ ಹೊತ್ತೈತೆ ಬ್ಯಾನ. ಒಮ್ಮಲಿಗೆ ನೂರ ನಲ್ವತ್ತು ರನ್ ಯಾವ ನನ್ನ ಮಗನ ಹೊಡೆದಿಲ್ಲ I P ಎಲ್ನಾಗ. ಇವನಿಗೆ ಒಮ್ಮಲಿಗೆ ಏರಿ ಬಿಟ್ಟೈತೆ ಹೊಡ್ಯಾಕ. ಇವನು ಮಾತ್ರ ಇವತ್ತು ಉಳಿಸೋದಿಲ್ಲ. ಯಾಕ್ರಿ ಅಣ್ಣಾರ, ಯಾಕೆ ಎಲ್ಲಾರು ಸೇರಿ ನಮ್ಮ ಹುಡುಗರಿಗೆ ಹೆದರ್ಸಾತ್ರಿ ಹೆದರ್ಸಾತ್ರಿ? ಹೆದರ್ಕೊಳಕ್ ಅವ್ರೇನ ಸಣ್ಣ ಹುಡ್ರು ಮಾಡ್ರಿ? ಕಾವ್ಯ ಆಂಟಿ ರಾಕ್ಷಸರದಾರ ಅವ್ರು. ಏನ್ ತಿದಿರಿ ನೀವು? ಕಾವ್ಯ ಆಂಟಿ ಕಾ ಪವರ್ ಫುಲ್ ಡೇಂಜರ್ ಐತಿ, ಗೊತ್ತನ? ಅವನು ತಲೆ ಕೆಟ್ಟಂದ್ರ ಆಸ್ಟ್ರೇಲಿಯಾದಿಂದ ದಂಡುಪಾಳ್ಯ ಗ್ಯಾಂಗ್ ಹಿಡ್ಕೊಂಡ್ ಬಂದ್ಬಿಡ್ತೀನಿ ಎ ಟು ಜೆಡ್. ಒಬ್ಬರನ್ನು ಉಳಿಸೋದಿಲ್ಲ. ಬೇಕಾದ್ರೆ ಹೆಡ್ಡಿಗೆ ಏನು ಬೇಕಾದನ್ರಿ ನೀವು, ಅಭಿಗೆ ಮಾತ್ರ ಏನು ಅನ್ಬೇಡ್ರಿ. ಅವ ನನ್ನ ಲಾಲಿಪಾಪ್ ಇದ್ದಂಗ.
ಏನ್ರಿ ಆಂಟಿ, ಆಸ್ಟ್ರೇಲಿಯಿಂದ ಗ್ಯಾಂಗ್ ತರಿಸ್ತೀರಿ ಗ್ಯಾಂಗ್? ನಾನು ಆಸ್ಟ್ರೇಲಿಯಾದವನ ಅದೀನಿ, ಆಸ್ಟ್ರೇಲಿಯಾದವನ. ಈ ನನ್ನ ಮಗ ಹೆಡ್ ಮುಚ್ಕೊಂಡ ಸುಮ್ಮನೆ ನೆಟ್ಟ ಆಡಬೇಕಿಲ್ಲ. ಆ ಅದು ಬಿಟ್ಟ ನನ್ನ ಗೂಡನ ನನ್ನ ಗೂಡನ ಜಗಳ ತೆಗಿಯಕ್ ಬಂದ್ರೆ ಬಿಟ್ಟು ಬಿಡ್ತೀನಿ ನಾವು. ಅವನವನ ನೋಡ್ರಿ, ದೊಡ್ಡ ಲಾಂಗ್ ಹಿಡ್ಕೊಂಡ್ ಬಂದೀನಿ ನಾನು. ಅವನವನ ಇವತ್ತು ನಾ ಇರ್ಬೇಕು ಇಲ್ಲ ಅವ ಇರ್ಬೇಕು. ಅವಂದು ತಲೆ ಕಟ್ಲಾರ್ದ ಇವತ್ತು ನಾನು ಹೋಗುದಿಲ್ಲ ಆಸ್ಟ್ರೇಲಿಯಾಕ ಅವನು.
ಸೂಪರ್ ಮಾಮ.
ರೀ ಕೊಹ್ಲಿ ಅಣ್ಣಾರ, ನೀವರ ಹೇಳ್ರಿಪ್ಪ, ನೀವರ ಹೇಳ್ರಿ. ಅವನು ನಾ ಒಂದಲ್ಲ ಎರಡಲ್ಲ ಆರು ಚಾನ್ಸ್ ಕೊಟ್ಟಿನಿ, ಆರು ಚಾನ್ಸ್. ಒಂದು ಹಿಡ್ಕೊಳಿಕ ನಾರ ಏನು ಮಾಡಲಿ? ಆ ಫಸ್ಟಿಗೆ ಕ್ಯಾಚ್ ಕೊಟ್ಟಿದ್ದೆ, ನೋಬಾಲ್ ಆತ. ಆಮೇಲೆ ಕ್ಯಾಚ್ ಕೊಟ್ಟಿದ್ದೆ, ಚಾಲನಾರ್ ಬಿಟ್ರ. ಆಮೇಲೆ ರನ್ಔಟ್ ಬಿಟ್ರ, ಆಮೇಲೆ ಎಲ್ ಬಿ ಡಬ್ಲ್ಯೂ ಬಿಟ್ರ, ಏನು ಬೇಕು ಎಲ್ಲ ಬಿಟ್ರ. ಲಕ್ ಪೂರ್ತಿ ನನ್ನ ಕಡೆ ಐತೆ. ಅವನವನು ಬಿಟ್ಟೆನ, ಸೀದಾ ಒನ್ ಪಾರ್ಟಿ ಇಟ್ಟೆನ. ಜೇರ್ ಕಡ್ಕನ್ ಔಟ್ ಆಗಿದ್ರೆ ನಮ್ಮ ಟೀಮ್ ಏನಾದ್ರು ಒನ್ ಪಾರ್ಟಿಗೆ ಆಲ್ ಔಟ್ ಆಕಿತ್ತು. ಇವತ್ತು ನಾ ಒಬ್ಬನ ಒನ್ ಪಾರ್ಟಿ ಹೊಡೆದು ಬಿಟ್ಟಿನಿ. ತಲೆ ಕೆಟ್ರ ಹಿಂಗೆ ಆಡ್ತೀನಿ ನೋಡ್ರಿ. ಅವನವನು ನಿಂತ್ರ ಬಾರ್ತೋ ನೀವು, ಹೋದ್ರ ಹೊಳಿವು ನೀವು. ಆ ನಮೂನಿ ಡೇಂಜರ್ ಆಡ್ತೀವಿ ನಾವು. ಹಗರ್ತಿದ್ರ ನಾವು. ಮೊದಲ ನಮ್ಮ ಕೋಚ್ ಯುವರಾಜ್ ಅಣ್ಣಾರ ಒಂದಿಟ್ಟು ಭಯ ಆಯ್ತಿದ್ರ. ನಾಯಿ ಬೈದಂಗ ಬೈದಾರ ನಿನ್ನೆ ಫೋನ್ ಹಚ್ಚಿ ಅವನವನು, ಏನ್ ಲೇ ಮಗನ, ಇಲ್ಲಾದ್ರ ಒಟ್ಟು ಸಿಕ್ಸ್ ಮೇಲೆ ಸಿಕ್ಸ್ ಹೊಡಿತಿ, ಅಲ್ಲಿ ಅವನವನು ಜಲ್ದಿ ಪುತಕ್ನ ಔಟ್ ಹಾಕ್ಯಲ್ಲ ಅಂತ ಹೇಳ್ಕಟ್ಟ ನಿಚ್ಚಳ ಬೈದ್ರ ಅವನವನು. ಅದಕ್ಕೆ ಇವತ್ತು ನಿಚ್ಚಳ ನಾಯಿ ಹೊಡೆದ ಹೊಡೆದ್ಬಿಟ್ಟು ನಾ ತಲೆ ಕೆಟ್ಟ.
ಏ ಕೊಹ್ಲಿ ಅಣ್ಣಾರ ಇವತ್ತು ಫಸ್ಟ್ ಬ್ಯಾಟಿಂಗ್ ಸಿಗ್ಬೇಕಿತ್ರಪ್ಪ, ಫಸ್ಟ್ ಬ್ಯಾಟಿಂಗ್ ಸಿಗ್ಬೇಕಿತ್ತು ಅವನವನ. ಬಾಲಿಂಗ್ ಸಿಕ್ಬಿಟ್ಟೈತ್ರಪ್ಪ ಅವನವನು. ಮೂರ್ನೂರು ಹೊಡೆದು ಬಿಡ್ತಿದ್ವಿ ಇವತ್ತು ಎ ಟು ಜೆಡ್. ಮೂರ್ನೂರು ಮಿಸ್ ಆತ್ರಿಪ್ಪ ಇವತ್ತು. ಎಂಥ ಚಲೋ ಪಾರ್ನೆ ಬಂದಾರಪ್ಪ ಎಲ್ಲ ಬ್ಯಾಟ್ಸ್ಮನ್ಗಳು ಇವತ್ತ. ಪಾರ್ನೆ ಒಂದೊಂದು ನಮ್ಮ ಅಭಿನು ಪಾರ್ನೆ ಒಂದೊಂದು, ನಾನು ಪಾರ್ನೆ ಒಂದೊಂದು. ಹಿಂದೆ ಕ್ಲಾಸ್ ಅನ್ನಂದ್ರೆ ಹೊಡೆ ಹತ್ಬಿಟ್ಟಾನ. ಯಪ್ಪೋ, ಇವತ್ತು ಫುಲ್ ರೊಚ್ಚ ಗೆದ್ದಿದ್ವಿ. ಮೂರ್ನೂರು ಪಾರ್ ಹಾಕಿತ್ತು ಮರೆ. ಏಳೂರಿಗೆ ನೂರು ಹೊಡೆದೀವಿ ರೀ, ಏಳೂರಿಗೆ ನೂರು ಹೊಡೆದೀವಿ. ಇನ್ನೊಂದು ಏಳು ಹದಿನಾಲ್ಕುವರೆ ಹೊಡ್ಯಾಕತ್ತಿದ್ರಲ್ಲ ನಮ್ಮ ಕೈಯಾಗ ಅವನವನು.
ಅಯ್ಯಯ್ಯೋ.
ನೆಚ್ಚ ಹೊಡೆದು ಬಿಡ್ತಿದ್ವಿ. ಎ ಟು ಜೆಡ್ ಎಷ್ಟು ರನ್ ಬರ್ತಾವೆ ಎಲ್ಲ ಎ ಟು ಜೆಡ್ ಹೊಡೆದ್ ಕೆಟ್ಟ ಮೂರ್ನೂರು ಪಾರ್ ಮಾಡಿ ಬಿಡ್ತಿದ್ವಿ. ಮಿಸ್ ಆತ್ರಿಪ್ಪ. ಬ್ಯಾಟಿಂಗ್ ಸಿಗೋಕಿತ್ತು ಫಸ್ಟಿಗೆ. ಏನು ಮಣ್ಣು ಹಣೆ ಬರ ಗಣೇಶ ಚೌತಿ. ಏ, ಇವತ್ತು ಇವ್ರಿಬ್ಬರನ್ನ ಬಿಡಬೇಡ್ಲೆ, ಬಿಡಬೇಡ್ರಿ. ಆಗಿದ್ದಲ್ಲಿ ಹೇಳ್ತೀನಿ ನೋಡ ಅವನು ಅವನು. ಎರಡು ನೂರ ಐವತ್ತು ರನ್ ಆನ್ ಪಾರ್ ಮಾಡಿಬಿಟ್ರೆ ಆನ್ ಪಾರ್. ಆ ಎರಡು ನೂರ ಐವತ್ತು ಕಿಮ್ಮತ್ತಿಲ್ಲ ಅದಕ್ಕೆ ಅವನವನು. ಏನು ಲಾಸ್ಟ್ ಓವರ್ ಮಟ್ಟ ಹೋಗಿ ಕಿಟ್ ಚೇಸ್ ಮಾಡ್ಯಾರ ಅಂದ್ರೆ ಓಕೆ, ಇನ್ನ ಎರಡು ಓವರ್ ಉಳಿಸ್ಬಿಟ್ರಪ್ಪ. ಆ ಬಾಲರ್ಗಳು ಮರಿ ಬಿಟ್ರೆ. ಅದ್ರಾಗ ನಾ ಅಂತೂ ಎಂಬತ್ತೆರಡು ರನ್ ಹೊಡೆದಿನಿ ಫುಲ್ ನಾಯಿ ಹೊಡೆದಂಗೆ. ಆರು ಫೋರ್ ಆರು ಸಿಕ್ಸ್ ಹೊಡೆದಿನಿ ಎಲ್ಲ. ರೊಚ್ಚಿಗೆದ್ದು ರನ್ ಹೊಡೆದ್ರೆ ಈ ನನ್ನ ಮಕ್ಕಳು ನಂದು ಏನೂ ಉಳಿಸ್ಲಿಲ್ಲ ರೀ, ಏನು ಉಳಿಸ್ಲಿಲ್ಲ. ಆ ಅರ್ಧ ಹದಿನಾಲ್ಕು ಮಾಡಿಬಿಟ್ರೆ. ನಾ ಶಮಿ ಅನ್ನಾರ್ದು ಅರ್ಧ ಹದಿನಾಲ್ಕು ಮಾಡಿದ್ರೆ, ಇವರು ನಮ್ಮ ಇದ್ದ ಬಿದ್ದ ಬಾಲರ್ಗಳೆಲ್ಲ ಅರ್ಧ ಹದಿನಾಲ್ಕು ಮಾಡಿದ್ರೆ. ಮ್ಯಾಕ್ಸ್ವೆಲ್ ಎರಡು ಓವರಿಗೆ ಇಪ್ಪತ್ತು ನಲ್ವತ್ತು ರನ್ ಹೊಡ್ಸ್ಕೊಂಬಿಟ್ಟಾನ. ಅವ ಚಾಲ್ ನಾಲ್ಕು ಓವರಿಗೆ ನಲ್ವತ್ತು ರನ್. ಏನು ಎಲ್ಲಾರು ನಲವತ್ತು ಐವತ್ತು ನಲವತ್ತು ಐವತ್ತು ರನ್ ಹೊಡ್ಸ್ಕೊಂಡ್ರೆ ಯಾರ್ದು ಹತ್ತರ ಕೆಳಗೆ ಇಲ್ಲ ಇಲ್ಲ.
ಅಯ್ಯಯ್ಯೋ.
ಹತ್ತು ಐವತ್ತು ಇಪ್ಪತ್ತರ ಕೆಳಗೆ ಇಲ್ಲ ಯಾರ್ದು. ಅದ್ರಾಗ ನಾರ ಫುಲ್ ರೊಚ್ಚ ಎದ್ದು ಟ್ರೈ ಮಾಡಾತೀನಿ. ಈ ಸಲ ಕಪ್ ಗೆಲ್ಲಿಸ್ಬೇಕತ್ತೆ ಕಟ್ಟ ಕೆ ಕೆ ಆರ್ದವ್ರು ಉರ್ಸ್ಬೇಕತ್ತೆ ಕಟ್ ಕಂಡಾಪಟ್ಟಿ ಪ್ಲ್ಯಾನ್ ಮಾಡಿ ನಾಯಿ ಹೊಡ್ದಂಗೆ ರನ್ ಹೊಡ್ಯಾತೀನಿ. ಈ ನನ್ನ ಮಕ್ಳು ಎಲ್ಲಾರು ಸೇರಿ ನಮ್ಗೆ ಹೊಡೆದು ಬಿಟ್ರ. ಬಿಡಬೇಡ್ರಿ ಇವತ್ತಾಗಿದ್ದಲ್ಲಿ.
ಏ ಹೋಲಿ ಬಿಡೋ ಶ್ರೇಯಸ್, ಹೋಲಿ ಬಿಡೋ ಅವನು. ಆ ಬಾಲರ್ಗಳು ನ್ಯಾಯ ಕೇಳಬೇಕಾಗಿದ್ದು ಪಿಚ್ ರೆಡಿ ಮಾಡಿದವನು ಕೂಡ. ನೀವು ನ್ಯಾಯ ಕೇಳಬೇಕಾಗಿದ್ದ ಕ್ಯಾಮ್ರಾಮ್ಯಾನ್ ಕೂಡ ಅವನು. ಕ್ಯಾಮ್ರಾಮ್ಯಾನ್ ನೀವು ಸಿಕ್ಸ್ ಹೊಡ್ರಿ, ಫೋರ್ ಹೊಡ್ರಿ, ಅವ ತೋರ್ಸೋದು ಇಬ್ಬರನ್ನ, ಒಂದು ಕಾವ್ಯ ಆಂಟಿ, ಇನ್ನೊಂದು ಪ್ರೀತಿ ಆಂಟಿ. ಏನು ಇಬ್ಬರ ಮೇಲೆ ಪ್ರೀತಿ ಹೆಚ್ಚಾಗ್ಬಿಟ್ಟೈತೆ ಅವನು ಅವ್ನು ಕ್ಯಾಮ್ರಾಮ್ಯಾನಿಗೆ. ಆ ಸಿಕ್ಸ್ ಹೊಡಿ, ಫೋರ್ ಹೊಡಿ, ವಿಕೆಟ್ ಬೀಳ, ಏನು ಆಕೈತಿ ಆಗಲ್ಲ ಅವನವನು. ಸೀದಾ ಕ್ಯಾಮ್ರಾ ಹೋಗೋದು ಅಲ್ಲೇ. ಆ ಇವ್ರು ಅದ್ರ ಕಾಂಪಿಟೇಷನ್ ಕೊಡತ್ತಾರ. ನೀ ಜಾಸ್ತಿ ಡೌ ಮಾಡ್ತೀಯ, ನಾ ಜಾಸ್ತಿ ಡೌ ಮಾಡ್ತೀನಿ. ನಿಂದ ಭಾಳ ಮಂದಿ ಲೈಕ್ ಮಾಡ್ತಾರೆ, ನನ್ನ ಭಾಳ ಮಂದಿ ಲೈಕ್ ಮಾಡ್ತಾರೆ. ನೋಡೇ ಬಿಡು ನನ್ನ ಟಿಕೆಟ್ ಕಾಂಪಿಟೇಷನ್ ಬಿದ್ದಂಗೆ ಇಬ್ಬರು ಚೇರಾಡತ್ತಾರ. ಹೌದು ಹೋಗಂದನ ಅವನು. ಏನು ಮಾರೇ, ಬ್ಯಾಟ್ಸ್ಮನ್ಗಳು ಕಿಮ್ಮತ್ತಿಲ್ಲ. ಅವನು ಅವ ತಿನ್ಕ್ಯಾಡಿ ತಿನ್ಕ್ಯಾಡಿ ರನ್ ಹೊಡ್ಯಾತ್ತಾರ. ಅವ್ರನ್ನ ತೋರ್ಸೋಬಿಟ್ಟು ಇವ್ರನ್ನ ತೋರ್ಸಾತಾರ. ಏ ನೀನ್ ನ್ಯಾಯ ಕೇಳೋದೇನಾದ್ರೂ ಕರೆಕ್ಟ್ ಐತಿ. ಕೇಳೋದೇನ ಕ್ಯಾಮ್ರಾಮ್ಯಾನ್ ಕೇಳಿ ಆಗಿದ್ದಲ್ಲಿ ಬಿಡಬೇಡ. ಕ್ಯಾಮ್ರಾಮ್ಯಾನ್ ಹಿಡ್ಕೊಂಬಂದ ಒಂದು ನಾಲ್ಕು ಬಡದ ಬಿಡ ಇವತ್ತಾಗಿದ್ದಲ್ಲಿ. ಆಜ್ ಕಿರಾತ್ ಕ್ಯಾಮ್ರಾಮ್ಯಾನ್ ಕಲಾಸ್ ಮಾಡೋಣ ಆಗಿದ್ದಲ್ಲಿ ಬಿಡಬೇಡ. ನೆಕ್ಸ್ಟ್ ಟೈಮ್ ನಮಗೂ ಏನಾರ ಕ್ಯಾಮ್ರಾಮ್ಯಾನ್ ಚಾನ್ಸ್ ಇರ್ತದನ ಕೇಳ್ರಿ. ಅಲ್ಲೇ ಬಂದು ಕೆಟ್ಟ ಕ್ಯಾಮ್ರಾಮ್ಯಾನ್ ನಾನು ಆಗಿಬಿಡ್ತೀನಿ ಅವನು ಎ ಟು ಜೆಡ್. ಏ ಇಂಥ ಅಪ್ಪರ್ ಸಿಕ್ಕರೆ ಯಾವ ಬಿಡ್ತಾನ? ಹೌದಲ್ರಿ ಅನ್ನಗಳ? ಕ್ಯಾಮ್ರಾಮ್ಯಾನ್ ಸಿಕ್ಕು ಜಾವ್ ನಮಗೂ ಸಿಗ್ಬೇಕು. ಯಾರಂತೀರಿ? ಕಮೆಂಟ್ ಮಾಡಿ. ಹಂಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಪಟಕ್ನೆ.